ಲಕ್ಷ್ಮೀದೇವಿ ಧನ, ಐಶ್ವರ್ಯ, ಸಮೃದ್ಧಿ ಮತ್ತು ಶುಭ ತರುವ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಮನೆಯಲ್ಲಿಯೇ ಸರಳವಾಗಿ ಮತ್ತು ಶ್ರದ್ಧೆಯಿಂದ ಮಾಡಿದ ಲಕ್ಷ್ಮೀ ಪೂಜೆ ಜೀವನದಲ್ಲಿ ಆರ್ಥಿಕ ಸಮೃದ್ಧಿ ತರುತ್ತದೆ ಎನ್ನುವ ನಂಬಿಕೆ ಹಲವರಲ್ಲಿದೆ. ಈ ವಿಡಿಯೋದಲ್ಲಿ ಮನೆಯಲ್ಲಿಯೇ ಎಂತಹ ರೀತಿಯಲ್ಲಿ ಸರಳವಾಗಿ ಪೂಜೆ ಮಾಡಬಹುದು ಎಂಬುದನ್ನು ಹಂತ ಹಂತವಾಗಿ ವಿವರಿಸಲಾಗಿದೆ. ಪೂಜೆಯ ತಯಾರಿ: ಮನೆ ಸ್ವಚ್ಛಗೊಳಿಸಿಕೊಳ್ಳಿ. ವಿಶೇಷವಾಗಿ ಪೂಜೆಯ ಸ್ಥಳ ಶುದ್ಧವಾಗಿರಲಿ. ಪೂಜಾ ಮಂದಿರ ಅಥವಾ ತಾತ್ಕಾಲಿಕ ವೇದಿಕೆಯನ್ನು ತಯಾರಿಸಿ. ಪೂಜೆಗೆ ಬೇಕಾಗುವ ಸಾಮಗ್ರಿಗಳ ಪಟ್ಟಿ: ದೇವಿ ಲಕ್ಷ್ಮಿಯ ಪ್ರತಿಮೆ ಅಥವಾ ಚಿತ್ರ, ತಂಬಿಟ್ಟು, ಪಾನೀಯ, ಪಂಚಪಾತ್ರ, ಹಾಲು, ತುಳಸಿ, ಗಂಗಾಜಲ, ಪುಷ್ಪಗಳು, ತುಳಸಿಯ ದಳಗಳು, ಹಣ್ಣುಗಳು, ಸಕ್ಕರೆ, ಹಲ್ವಾ ಅಥವಾ ಮಿಠಾಯಿ, ಬೆಲ್ಲ, ಎಳ್ಳು, ಕೊಬ್ಬರಿ, ತೈಲ, ನೈವೇದ್ಯ, ಪಂಚಾಮೃತ, ಹಾರ, ಅಕ್ಷತೆ, ಬೆಣ್ಣೆ ದೀಪ, ಧೂಪ ದೀಪ. ಪೂಜೆಯ ಪ್ರಾರಂಭ. ಪೂಜಾ ಸ್ಥಳದಲ್ಲಿ ಲಕ್ಷ್ಮೀ ದೇವಿಯನ್ನು ಸ್ಥಾಪಿಸಿ. ತಾಂಬೂಲ, ಫಲ, ಪುಷ್ಪಗಳೊಂದಿಗೆ ಅವಳಿಗೆ ಆಮಂತ್ರಣ ನೀಡಿ. ಹಸ್ತ ಪ್ರಕ್ಷಾಳಯ, ಪಾದ್ಯ, ಅರ್ಘ್ಯ, ಆಚಾರ್ಯ ಸಂಸ್ಕಾರಗಳನ್ನು ಮಾಡಬೇಕು. ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ. ದೇವಿಗೆ ಪುಷ್ಪಾರ್ಚನೆ ಮಾಡುವಾಗ ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿಯನ್ನು ಪಠಿಸಬೇಕು. ಓಂ ಪ್ರಮೋದ ನಮಃ, ಓಂ ಕಾಮಿನಿ ನಮಃ ಇತ್ಯಾದಿ ಶತನಾಮಗಳನ್ನು ಪುಷ್ಪಗಳೊಂದಿಗೆ ಅರ್ಪಿಸಿ. ಲಕ್ಷ್ಮೀದೇವಿಗೆ ವಿಶೇಷ ಅರ್ಚನೆ. ಲಕ್ಷ್ಮಿಗೆ ಹಲಸಿನ ಹಣ್ಣು, ಮೋದಕ, ಲಡ್ಡು, ಕಜ್ಜಾಯಿಯಂತಹ ಪ್ರಸಾದವನ್ನು ಅರ್ಪಿಸಬಹುದು. ಕಾಡು ಪುಷ್ಪ, ಲೋಟಸ್ ಪುಷ್ಪವನ್ನು ದೇವಿಗೆ ಅರ್ಪಿಸಿದರೆ ಹೆಚ್ಚು ಫಲಕಾರಿಯಾಗುತ್ತದೆ. ಮಹಾಲಕ್ಷ್ಮಿ ಹೃದಯ ಸ್ತೋತ್ರ, ಲಕ್ಷ್ಮೀ ಸಹಸ್ರನಾಮ ಪಠಣ. ನಿಮಗೆ ಸಾಧ್ಯವಾದಷ್ಟು ಈ ಪಠಣಗಳನ್ನು ಮಾಡಿ. ಸ್ತೋತ್ರಗಳು ಮನಸ್ಸಿಗೆ ಶಾಂತಿ ಮತ್ತು ಧೈರ್ಯ ನೀಡುತ್ತವೆ. ನೈವೇದ್ಯ ಅರ್ಪಣೆ. ನೈವೇದ್ಯವನ್ನು ಪ್ರೀತಿಯಿಂದ ಅರ್ಪಿಸಿ. ನಂತರ ಆರತಿ ಮಾಡಿ, ಗಂಟೆ ಬಾರಿಸಿ. ಶಂಖ, ಗಂಟೆ, ತಾಳಗಳೊಂದಿಗೆ ಲಕ್ಷ್ಮೀ ದೇವಿಯನ್ನು ಖುಷಿಪಡಿಸಿ. ಆರತಿ ಮಾಡಿ. ಪಂಚಾರತಿ ಅಥವಾ ಕರ್ಪೂರಾರತಿ ಮಾಡಬಹುದು. ಲಕ್ಷ್ಮೀ ರಂಭಜ ರಮಣಪ್ರಿಯೆ ಎಂಬ ಭಕ್ತಿಗೀತೆಗಳನ್ನು ಹಾಡಿ. ಪೂಜೆಯ ನಂತರ ಆರತಿಯನ್ನು ಎಲ್ಲರಿಗೂ ತೋರಿಸಿ. ನೈವೇದ್ಯವನ್ನು ಪ್ರಸಾದವಾಗಿ ಹಂಚಿ. ದೇವಿಯನ್ನು ಮೌನವಾಗಿ ಪ್ರಾರ್ಥಿಸಿ. ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ಸದಾ ನೆಲೆಸಿರಲಿ, ಆರ್ಥಿಕ ಸಮೃದ್ಧಿ ಮತ್ತು ಶಾಂತಿ ಕಾಪಾಡಲಿ. ವಿಶೇಷ ಟಿಪ್ಸ್: ಶುಕ್ರವಾರ ಅಥವಾ ಹುಣ್ಣಿಮೆಯ ದಿನ ಪೂಜೆ ಮಾಡುವುದು ಹೆಚ್ಚು ಶ್ರೇಷ್ಠ.
ದೇವಿಯ ಚಿತ್ತ ಶುದ್ಧವಾಗಿರಬೇಕು. ಹೃದಯದಿಂದ ಮಾಡಿದ ಪೂಜೆ ಹೆಚ್ಚು ಫಲಕಾರಿಯಾಗುತ್ತದೆ. ಮನೆಯಲ್ಲಿಯೇ ಶ್ರದ್ಧೆಯಿಂದ, ಸಾತ್ವಿಕ ಮನಸ್ಸಿನಿಂದ ಮಾಡಿದ ಪೂಜೆ ದೇವಿಯ ಕೃಪೆಗೆ ಪಾತ್ರವಾಗುತ್ತದೆ. ಪೂಜೆಯ ಮಹತ್ವ: ಈ ಪೂಜೆಯಿಂದ ಮನೆಯಲ್ಲಿ ಧನ ಧಾನ್ಯ ಸಮೃದ್ಧಿಯಾಗುತ್ತದೆ. ನಕಾರಾತ್ಮಕ ಶಕ್ತಿಗಳು ದೂರವಿಡಲ್ಪಡುತ್ತವೆ. ಕುಟುಂಬದಲ್ಲಿ ಶಾಂತಿ, ನೆಮ್ಮದಿ, ಐಕ್ಯತೆ ನೆಲೆಸುತ್ತದೆ. ನೀವು ನಿಜವಾಗಿಯೂ ನಿಮ್ಮ ಮನೆಯ ಸಂತೋಷ ಮತ್ತು ಅಭಿವೃದ್ಧಿ ಬಯಸುವುದೇ ಆದರೆ ನಮ್ಮ Angelyubhakannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ. ಲಕ್ಷ್ಮೀ ಪೂಜೆಯನ್ನು ಸತ್ಕರ್ಮ, ಶ್ರದ್ಧೆ, ಭಕ್ತಿ ಮತ್ತು ಶುದ್ಧ ಶುದ್ಧ ಹೃದಯದಿಂದ ಮಾಡಿದರೆ ಅದು ನಿಶ್ಚಿತವಾಗಿ ದೇವಿಯ ಅನುಗ್ರಹಕ್ಕೆ ಕಾರಣವಾಗುತ್ತದೆ. ಮನೆಯಲ್ಲಿಯೇ ಸರಳವಾಗಿ ಈ ವಿಧಾನವನ್ನು ಅನುಸರಿಸಿ ದೇವಿಯನ್ನು ಆರಾಧಿಸಿ. ದೇವಿಯ ಕೃಪೆ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ. ಧನ್ಯವಾದಗಳು.